ಕಡೆ ಹನುಮಂತರ ಗುಡಿ ಹತ್ರ ಈ ಕಡೆ ಹೊಲಗಳು ಅವ ರೀ ಸರ.
ಹಾಂ.
ಹೋಗೋ ಬರೋ ರೋಡ್ ಭಾಳ ಖರಾಬ್ ಆಗ್ಯದ ರೀ ಸರ.
ಅಂದ್ರೆ ಎಲ್ಲಿಂದ ಎಲ್ಲಿ ಖರಾಬ್ ಆಗ್ಯದ್ರಿ? ಎಲ್ಲಿಂದ ಎಲ್ಲಿ ಹಿಡ್ಕೊಂಡು ಎಲ್ಲಿ ತಕ?
ಪಂಪ್ ಏನು ಐತ್ರಿ sir, main road.
Petrol pump ಎಲ್ಲಿ ಆದ್ರಿ ಅದು?
ಗುಲ್ಬರ್ಗಲಿಂದ ಈ ಕಡೆ ಬರಾಗ, ಈ ಕಡೆ ಒಳಗೆ ಬರಾಗ.
ಪರ್ತಾಬಾದ್ ಸಮೀಪ.
ಪರ್ತಾಬಾದ್ ಸಮೀಪ.
ಹಾಂ.
ಇಟಗ ರೋಡ್ ಅಂತ ಬರ್ತದೆ ಸರ್ ಅದು.
ಹಾಂ.
ಆ ರೋಡಿಗೆ ಹನುಮಾನ್ ಗುಡಿ ಅದ ರೀ ಸರ್. ಆ ಗುಡಿ ಸುತ್ತಮುತ್ತ ಹೊಲಗಳು ರೈತರು ಸರ್ ನಾವು.
ಹಾಂ.
ಅದಕ್ಕೆ ಬರಾಗ ಹೋಗ ಗಾಡಿಗಳಿಗೆ ಮತ್ತು ಗುಡಿಗೆ ಹೋಗೋರಿಗೆ ತಕ್ಲೀಫ್ ಅದ ರೀ ಸರ.
ಹಾಂ.
ಅದಕ್ಕೆ ಸ್ವಲ್ಪ ರೋಡ್ ಮಾಡಿದ್ರೆ ಒಳ್ಳೆ ಇದು ಆಗ್ತದೆ ಸರ್ ನಮ್ಗೆ. ಈಗ ಮಳೆ ಅದು ಬಂದು ರೋಡ್ ಎಲ್ಲ ಖರಾಬ್ ಆಗಿಬಿಟ್ಟದ್ರಿ.
ಹಾಂ.
ಅದಕ್ಕೆ ಏನದ್ರಿ, ಗಾಡಿಗಳು ನಡೆಯಲ್ಲಾಗ್ಯಾವ. ಹೋಗೋ ಬರೋ ರೈತರಿಗೆ ಮತ್ತು ಭಕ್ತಾದರಿಗೆ, ಹನುಮಂತರ ಗುಡಿಗೆ ಹೋಗೋರಿಗೆ ಎಲ್ಲ ಭಾಳ ತಕ್ಲೀಫ್ ಆಗ್ಯದ ರೀ. ಏನದ ರೀ ಸ್ವಲ್ಪ.
ಈಗ ಬೆಳೆಗಳು ಹೆಂಗ ಅದಾವ ನಿಮ್ಮ ತೊಗರಿ ಬೆಳೆಗಳು?
ಬೆಳೆ ಏನು ಇಲ್ರಿ ಸರ್, ಎಲ್ಲ ಮಳೆ ಬಂದು ಎಲ್ಲ ಅಳಗಲ್ಲಾಗ್ಯಾವ್ರಿ.
ಹಾಂ.
ಏನಿಲ್ರಿ, ಅದು ಎಲ್ಲ ಹಾಳಾಗಿ ಹೋಗ್ಯಾವ್ರಿ ನೀರು ನಿಂತ ಹೊಲಗಳದಾಗ.
ಹಾಂ.
ಅದಕ್ಕೆ ನಮ್ಗೆ ರೋಡಿಂದ ಇಟ್ಟು ತಕ್ಲೀಫ ಭಾಳ ಅದ ರೀ ಸರ.
ಹಾಂ.
ಹೋಗೋ ಬರೋ ಎತ್ತುಗಳಿಗೆ ಅದಕ್ಕೆ ಭಾಳ ಪರೇಶಾನ್ ಆಗ್ತದ. ಸ್ವಲ್ಪ ದಯವಿಟ್ಟು ನೀವು ಇದು ಮಾಡಿದ್ರೆ ರೋಡಿಂದು ವ್ಯವಸ್ಥೆ ಮಾಡಿ ಕೊಟ್ರಿ ಅಂದ್ರೆ ಗುಡಿಗೆ ಹೋಗೋ ರೈತರಿಗೆ, ನಮ್ಗೆ ಈ ಹನುಮಂತರ ಗುಡಿಗೆ ಬಂದ ಭಕ್ತರಿಗೆ ಎಲ್ಲರಿಗೆ ಅನುಕೂಲ ಆಗ್ತದೆ ಸರ. ಸ್ವಲ್ಪ ಇದು ಮಾಡಿರಿ ಸರ್, ದಯವಿಟ್ಟು ಮಾಡಿ.
ಕಮ್ಸೆ 700-800 ವರ್ಷದ ಗುಡಿ ಅದ ರೀ ಇದು.
ಹಾಂ ರೀ.
ಹ್ಞೂ, ಇದು ಪುರಾತನ ಗುಡಿ ರೀ ಇದು. ಈಗನ್ಕರ ಯಾರೂ ಬರ್ಲಾರ್ದಕ್ಕೆ ಕಂಠಿ ಹನುಮ, ಕಂಠಿ ಹನುಮಾನ ಅಂದ್ರಿ. ಇದು ಇದ್ದಿದ್ದು ಅರಿಕೇರಿ ರೀ. ಇದು ಅರಿಕೇರಿ ಊರು ಅನ್ಕರ ಎಲ್ಲ ಹಾಳಾಗಿ ಪರ್ತಾಬಾದ್ ಸೇರ್ಯದ್ರಿ ಎಲ್ಲ. ಹಿಂಗೆ ಆದ್ಮೇಲೆ ಇಲ್ಲಿ ನಾವು ಬಂದು 14-15 ವರ್ಷ ಆಯ್ತು ರೀ. ಇಲ್ಲಿ ಬಂದ ಮೇಲೆ ಈಗ ಅನ್ಕರ ಒಬ್ಬರು ಒಬ್ಬರು ಭಕ್ತರು ಬರ್ಲಕತ್ತ ಒಂದೊಂದು ಕೆಲಸ ಮಾಡೋದ್ರಿಂದ ಸ್ವಲ್ಪ ಡೆವಲಪ್ ಆಗ್ಯದ ರೀ. ಈಗ ಬರೋ ಹೋಗೋ ಭಕ್ತರು ಕಂಡಾಪಟ್ಟೆ ಆಗ್ಯಾರ. ಆದ್ರೆ ಇಲ್ಲಿ ವ್ಯವಸ್ಥೆ ಇಲ್ಲ ರೀ. ರೋಡಿಂದು ಲೈಟಿಂದು ಏನೂ ಯಾರೂ ಕೇರ್ ಮಾಡಿಲ್ಲ ರೀ. 15 ವರ್ಷ ಆಯ್ತು ರೀ. ಆದ್ರೆ ಈ ಹನುಮನ ಶಕ್ತಿ ಭಾಳ ದೊಡ್ಡದು ರೀ. ಬಂದ ಭಕ್ತರಿಗೆಲ್ಲ ಅವ್ರಿಗೇನು ಬೇಡ್ಕೊಂಡ್ರೆ ಅವೆಲ್ಲ ಅವ್ರು ಸಕ್ಸಸ್ ಆಗ್ಯದ. ಮಕ್ಳಿದ್ದವ್ರು ಮಕ್ಳು ಆಗ್ಯಾವ ರೀ, ನೌಕರಿ ಇದ್ದವ್ರು ನೌಕರಿ ಆಗ್ಯಾವ ರೀ. ಮತ್ತು ಅವ್ರಿಗೆ ಏನು ಮನೆ ಸಂಕಟಗಳು ಇದ್ರೆ ಎಲ್ಲ ಪರಿಹಾರ ಮಾಡ್ಯಾನ ರೀ. ಎಲ್ಲ ರೀತಿಯಿಂದ ಅವ್ರಿಗೆ ಕೊಟ್ಟಾನ ರೀ. ಅವ್ರು ಬರೋ ಭಕ್ತರು ಹೆಚ್ಚಿಗೆ ಆಗಿಬಿಟ್ರಿ. ಆದರೆ ವ್ಯವಸ್ಥೆ ಇಲ್ಲ ರೀ ಬರೋಲಿಕ್ಕೆ ಹೋಗ್ಲಿಕ್ಕೆ ಭಕ್ತರಿಗೆ.
ಮಾಡಿ ಚಾಲು ಮಾಡಿದ್ರು.
ಗುಡಿಯಾಗ ನಾವು ಇದ್ದು 15 ವರ್ಷ ಆಗ್ಯದ ರೀ. ಅಂದ್ರೂ ಯಾರೂ ಇಲ್ಲಿ ಕೇರ್ ಮಾಡಿಲ್ಲ. ಗೌರ್ಮೆಂಟ್ MLA ಅವ್ರು ಬಂದು ಏನು ರೀ ನಮ್ಗೆ ಸಪೋರ್ಟ್ ಮಾಡಿ, ಏನು ರೀ ದಾರಿ, ನೀರಿಂದು ವ್ಯವಸ್ಥೆ, ಬೆಳಕಿನ ವ್ಯವಸ್ಥೆ ಏನು ರೀ ಮಾಡಿದಂದ್ರೆ ಬಂದು ಹೋಗೋ ಭಕ್ತರಿಗೆ ಅನುಕೂಲ ಆಗ್ತದೆ. ಆದರೆ ಈ ಹನುಮಾನ್ ದೇವ್ರು ಭಾಳ ಸ್ಟ್ರಾಂಗ್ ಅನ ರೀ. ಯಾಕಂದ್ರೆ ಇವು ಹನುಮಾನ್ ದೇವ್ರಿಗೆ ಊರಿಗೆ ಹೋಗ್ಬೇಕಂದ್ರೆ ಹೋಗಿಲ್ಲವ. ಬಂದವ್ರ ನೇತ್ರ ದೋಷ ಆಗ್ಯದ. ಅವ್ರು ಇಲ್ಲೇ ಮತ್ತೆ 3 ತಿಂಗಳಿದ್ದು ಸೇವಾ ಮಾಡಿಕೊಂಡು ಆದಾಗ ಅವರು ಕಣ್ಣು ಬಂದವ್ರಿ. ಹಿಂಗೆಲ್ಲ ಅವನು ದೊಡ್ಡ ಸಮಸ್ಯೆ ಅದ ರೀ. ಒಂದು ಭಾಳ ಶಕ್ತಿವಂತನ ರೀ ಹನುಮಪ್ಪ. ಅವ್ನಿಗೆ ಏನು ಜರ ನಿಗಾ ಮಾಡಿರಿ. ಈಗ ಬರೋ ಭಕ್ತರು ಹೆಚ್ಚಾಗ್ಯಾರ. ಅವ್ನ ಶಕ್ತಿ ನೋಡಿ ಎಲ್ಲ ಬರ್ಲಕತ್ತಾರ, ಹೋಗ್ಲಕತ್ತಾರ. ಅದರಿಂದ ಅವ್ರಿಗೆ ನಮ್ಗೆ ರೋಡಿಂದ ಇಷ್ಟು, ಲೈಟಿಂದ ಇಷ್ಟು ವ್ಯವಸ್ಥೆ ಗೌರ್ಮೆಂಟ್ MLA ಕಡೆ ಏನ್ರಿ ಮಾಡಿ ಕೊಟ್ರೆ ನಮ್ಗೆ ದೊಡ್ಡ ಸಹಾಯ ಮಾಡ್ದಂಗೆ ಆಗ್ತದೆ ರೀ ನಮ್ಗೆ. ಅದೊಂದೇ ನಾವು ನಿಮಗೆ ಬೇಡ್ಕೊತೀವಿ ರೀ.
ಮತ್ತು ನಾ ಏನದ ಹೇಳ್ಬೇಕಂದ್ರೆ, ನಾ ಇಲ್ಲಿ ಹನುಮಾನ್ ದೇವರಿಗೆ, ಕಂಠಿ ಹನುಮಾನ ದೇವರಿಗೆ ಬರ್ಲಗತ್ತು 5-6 ವರ್ಷಗಳಾಯಿತು. ಯಾಕಪ್ಪ ಅಂದ್ರೆ ನಾನು ಅವನ ಫಸ್ಟ್ ಟೈಮ್ ಏನೋ ಬಂದಾಕರ ನಾ ದರ್ಶನ ಮಾಡಿ ಹೋಗಿನಲ್ಲ, ಹೋದ ಮ್ಯಾಲ ನನಗೆ ಇಂಥ ಅನುಭವ ಆಗ್ಯದ, ಚಮತ್ಕಾರ ಆಗ್ಯದ. ಅವನ ಬಗ್ಗೆ ನಾನು ಎಷ್ಟು ಹೇಳಿದ್ರೂ ಕಡಿಮೆ ಅದ. ಯಾಕಪ್ಪ ಅಂದ್ರೆ ನನಗೆ ಕನಸಿನಾಗೆ ಮುಖಂಡಲ್ಲೇ ದೇವರು ಬರ್ತಾನ. ಬಂದಾಗರ ನನಗಲ್ಲಿ ಹೋಗ್ಬೇಕಂತಕ್ಕಂಥ ಭಾವನೆ ಬರ್ತದ ಭಗವಂತನ ಬಳಿ. ಅಷ್ಟೊಂದು ಶಕ್ತಿ ಉಳ್ತಕ್ಕಂಥ ಈ ಕಂಠಿ ಹನುಮಾನ ದೇವರ ಈಗ ಕಂಟಿಯಲ್ಲೇನೆ ಕುಂತಾನ ಅವನಿಗೆ. ನಾವು ಈಗ ನನಗೆ ನೆನಪಾದಾಗ್ರ ಬರ್ಬೇಕಂದ್ರೆ, ಮಳೆ ಬಂದಾಕ್ರ ನಾನು ಆ ರೋಡಿನ ಮೇಲೆ ಬರ್ಬೇಕಾದ್ರೆ ನಾನು ಅಲ್ಲೇ ಮೇನ್ ರೋಡ್ದಲ್ಲಿ ಹಚ್ಚಿ ಅವನ ದರ್ಶನ ತಗೊಳ್ಳೋಕೆ ನಾ ಬಂದೀನಿ. ಅದಕ್ಕೆ ರೋಡಿನ ವ್ಯವಸ್ಥೆ ಇಲ್ಲ. ಅದಕ್ಕೆ ಇಲ್ಲಿಯ ಏನು MLAಗಳದಾರ ಅವ್ರು ಏನದ ಇಲ್ಲಿ ಯಾವುದೇ ಫಂಡ್ದಾಗ ಅವ್ರು MLA fund ಆಗಲಿ ಅಥವಾ ಗ್ರಾಮ ಪಂಚಾಯತಿ ಫಂಡ್ ಆಗಲಿ, ಯಾವುದೇ ರೀತಿಯ ಈ ರೋಡನ್ನು ಈ ಹನುಮಾನ್ ದೇವರ ದರ್ಶನ ಭಕ್ತಾದಿಗಳು ಭಾಳಷ್ಟು ಆಗ್ಯಾರ. ನಾನು 7-8 ವರ್ಷದಿಂದ ಬರ್ತಾ ಇದ್ದೀನಿ, ಇಲ್ಲಿ ಹೋಗ್ಲಿಕ್ಕೆ ವ್ಯವಸ್ಥೆ ಇಲ್ಲ. ಇದು ಹಿಂಗೆ ಈಗೇನದ ಇಲ್ಲಿಯ ಏನು MLAಗಳು ಅದಾರಲ್ಲ ಅವ್ರೇನದ ಈ ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ನನ್ನೊಂದು ಕಳಕಳಿಯ ಬಹಳ ಮನವಿ ಅದ. ತಾವು ದಯವಿಟ್ಟು ನಮ್ಮ ಹನುಮನ್ ದೇವರ ಈ ದೇವಸ್ಥಾನಕ್ಕೆ ನಮಗೆ ಹೋಗ್ಲಿಕ್ಕೆ ದಾರಿ ಮಾಡಿ ಕೊಡ್ತೀರಂತ ನಾನು ನಿಮ್ಮ ಮ್ಯಾಲೆ ವಿಶ್ವಾಸ ಮಾಡೀನಿ. ನಾವು ಹನುಮನ್ ದೇವರ ಭಕ್ತರಿದ್ದೆವು. ಆ ದೇವರ ದರ್ಶನ ನಮ್ಮಂಗ ಇನ್ನೂ ಬಹಳಷ್ಟು ಸಾವಿರಾರು ಜನರಿಗೆ ಬರ್ಲಿಕ್ಕೆ ಅನುಕೂಲ ಆಗ್ತದ. ಅದಕ್ಕಾಗಿ ತಾವು ಈ ಏರಿಯಾದ MLAಗಳು ಯಾರದಾರ ಅವ್ರೇನದ ಇಲ್ಲಿ ಅವರು ಕರುಣೆ ತೋರಿಸ್ಬೇಕಂತ ನನ್ನ ಕಳಕಳಿಯ ಮನವಿ ಅದ ಅಂತ ನಾನು ಹೇಳ ಬಯಸ್ತೀನಿ.
ಸೊ ನಾನು 4-5 ವರ್ಷಗಳಿಂದ ಇಲ್ಲಿ ಬರ್ತಿದ್ದೀನಿ. ಬಂದರೂ ಕೂಡ ಈ ದೇವರ ಶಕ್ತಿ ಭಾಳ ದೊಡ್ಡದಿದೆ. ನಾವೆಲ್ಲ ಮನಸ್ಸಿನಲ್ಲಿ ಏನೇನು ಬೇಡ್ಕೋತೀವಿ ಎಲ್ಲ ನಮ್ಮ ದೇವರು ಮಾಡಿಕೊಟ್ಟಿದ್ದಾನೆ. ಮುಖ್ಯವಾಗಿ ಇಲ್ಲಿ ಸಮಸ್ಯೆ ಇರುವುದೇ ರಸ್ತೆದು. ಈ ರಸ್ತೆಯಿಂದ ಜನ ಬರ್ತಾ ಇಲ್ಲ. ಹೀಗಾಗಿ ದಯವಿಟ್ಟು ರಾಜಕೀಯ ವ್ಯಕ್ತಿಗಳು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಹೃತ್ಪೂರ್ವಕ.
ಸರ್, ರೂಟ್ ಎಲ್ಲಿಂದ ಹೇಳ್ರಿ ಅದು ಸ್ವಲ್ಪ. ಗುಲ್ಬರ್ಗಲ್ಲಿಂದ ಎಲ್ಲಿ ಪಡ್ತಾ ಈ ಕಡೆ ಹೇಳ್ರಿ ರೂಟ್ಗಳು.
ಕಲಬುರಗಿಯಿಂದ ಪರ್ತಾಬಾದ್ ರಸ್ತೆಯಲ್ಲಿ, ಆ ರಸ್ತೆಯಿಂದ 3 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದೇ ಕಂಠಿ ಹನುಮಾನ್ ದೇವಸ್ಥಾನ.
ಓಕೆ.
ಭಾಳ ಜನದ ಬಾಯಿಂದ ನಾವು ಮಾತಾಡಿದ್ದು ಕೇಳಿದ್ದು ಅದು ನಿಜ ಇರುತ್ತದೆ. ಎಲ್ಲರೂ ಕೂಡ ಬಂದು ಇಲ್ಲಿ ಒಂದು ದರ್ಶನ ಪಡೆದು ಪುನೀತರಾಗಿದ್ದಾರೆ. ಅವರು ಕೂಡ ಅವ್ರ ಜೀವನದಲ್ಲಿ ಯಶಸ್ಸು ಕಂಡಿದ್ದ ಒಂದು ನಮ್ಮ ಕಣ್ಣೆದುರುಗಡೆ ಇದೆ. ಹಾಗಾಗಿ ಇಲ್ಲಿಯ ಸ್ಥಳೀಯ ಮುಖಂಡರು, ZP member ಆಗಲಿ, TP member ಆಗಲಿ, ಶಾಸಕ ಆಗಲಿ, ಗ್ರಾಮ ಪಂಚಾಯತ್ ಸದಸ್ಯರಾಗಲಿ, ಈ ದೇವಸ್ಥಾನದ ಬಗ್ಗೆ ಅತಿ ಹೆಚ್ಚಿನ ಕಾಳಜಿ ತಗೊಂಡು ಹಣದಿಯಲ್ಲಿ ಇರ್ತಕ್ಕಂಥ ಬಜೆಟನ್ನು ಹಾಕಿ ಈ ರಸ್ತೆಗೆ, ಈ ಹನುಮಾನ್ ದೇವಸ್ಥಾನಕ್ಕೆ ಒಂದು ರಸ್ತೆ ಮಾಡಿಕೊಟ್ರೆ ಇಡೀ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ಜನಕ್ಕೂ ಮತ್ತು ಗ್ರಾಮಸ್ಥರಿಗೂ ಒಂದು ಒಳ್ಳೆಯ ಅನುಕೂಲ ಆಗುತ್ತೆ. ಆ ದೇವರ ಆಶೀರ್ವಾದ ನಾವು ಇನ್ನೂ ಹೆಚ್ಚಿಗೆ ಪಡ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಟ್ಟಂತಾಗತ್ತೆ. ಆದ ರೀತಿಯಿಂದ ಅದಕ್ಕಾಗಿ ತಾವು ಈ ರಸ್ತೆ ಮಾಡೋ ಸಲ ಸ್ವಲ್ಪ ನೀವು ಹೆಚ್ಚಿಗೆ ಗಮನ ಹರಿಸಿದ್ರೆ ಎಲ್ರಿಗೂ ಒಳ್ಳೆಯದಾಗುತ್ತಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇವೆ.
ಗಮನ ಹರಿಸಬೇಕು.
ತಮ್ಮ ಹೆಸರು ಸರ್?
ಬಸವರಾಜ್ ತೋಟದ.
ಸರ್, ತಮ್ಮದು ಹೆಸರು ಸರ್?
ಚಂದ್ರಶೇಖರ್ ಬ್ಯಾಕೋಡ್.
ಗುರುಗಳು ನಿಮ್ದು ರೀ?
ಶರಣಯ್ಯ.
ನೀವು ಇಲ್ಲಿ ಸೇವಕಲ್ಲ? ಹಾಂ.
ನಾಗೇಂದ್ರ ಸಕ್ಕರಿಗೆ ಅಂತ.
ಓಕೆ, ತಡ್ರಿ.
ಸರ, ಇದು ನೋಡ್ರಿ, ರೋಡ ಎಷ್ಟು ಖರಾಬ್ ಆಗ್ಯದ. ಇದು ಪರ್ತಾಬಾದ್ ಅಡಿ ಹನುಮಾನ್ ದೇವ್ರ ಗುಡಿಗೆ ಹೋಗೋ ರೋಡ್ ಅದ ರೀ. ಮತ್ತೇನದ ರೀ, ಎಲ್ಲ ಮಳೆ.